ಬರೀ ಮೇಡಮ್, ಏನು ಬಿಡ್ಲಿ? ಮೂಲಂಗಿ ಇದೆ, ಎಲೆಕೋಸು ಇದೆ, ಗೆಡ್ಡೆಕೋಸು ಇದೆ, ನವಿಲ್ ಕೋಸು ಇದೆ, ಬೀಟ್ರೋಟ್ ಇದೆ, ಕ್ಯಾಪ್ಸಿಕಮ್ ಇದೆ.
ಏನಿದೆ ಅಂತ ಹೇಳಿದ್ರಿ?
ಇದು ನವಿಲ್ ಕೋಸು.
ನವಿಲ್ ಕೋಸ ಕೊಡಿ ಇಲ್ಲಿ.
ಹಾಂ,
ನವಿಲ್ ಎಲ್ಲಿದೆ ಇದ್ರಲ್ಲಿ?
ಬಾಯಿಗ್ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ನವಿಲ್ ಕೋಸೆ ಅದು. ಎಲ್ಲಿದೆ ತಂದು ಬರೋಣ ಹೇಳಿ?
ನವಿಲ್ ಎಲ್ಲೈತೆ?
ಎಲೆಕೋಸು ಅಲ್ಲಿದೆ.
ನವಿಲ್ ತಾನೆ, ನವಿಲ್ ಕೊಡಿ ನಂಗೆ.
ನವಿಲ್ ಹತ್ರ ತೋಟಕ್ಕೆ ಹೋಗ್ಬೇಕಾಗುತ್ತೆ ನಿಮಗೆ. ಮಾಡಕ್ ಕೆಲಸ ಅಲ್ವಾ ನಿಮಗೆ?
ನವಿಲ್ ಕೊಡಿ ನಮ್ಗೆ.
ಏ ನವಿಲ್ ಕೋಸು ನೋಡ್ರಿ ಇದು. ನವಿಲ್ ಎಲ್ಲಿಂದ ತಂದು ಕೊಡೋದು ನಿಮಗೆ?
ಈಗ ನವಿಲ್ ಎಲ್ಲ ಐತೆ, ಕೋಸ್ ಐತೆ, ನವಿಲ್ ಎಲ್ಲ ಐತೆ.
ನವಿಲ್ ಕೋಸು ಅಂತೀವಿ ಅದಕ್ಕೆ. ನವಿಲ್ ತಂದು ಕೊಡೋಕ್ಕಾಗುತ್ತಾ?
ಲೇ, ನೀನ್ ಯಾರು ಅಂತ ನನಗ್ ಗೊತ್ತೋ, ನಾನ್ ಯಾರು ಅಂತ ನಿನಗ್ ಗೊತ್ತಾ? ಅದೇ ತಾನೇ ಸ್ಕ್ರೀನ್ ಪ್ಲೇ.
ನೋಡ್ರಿ ಎಲೆಕೋಸು, ಎಲೆಕೋಸು ಇದು.
ಇದ್ರ ಎಲೆ ಎಲ್ಲೈತೆ?
ಎಲೆ ಇದಾವಲ್ಲ ಮೇಲ್ಗಡೆ, ಇದಾವಲ್ಲ ಮೇಲೆ ಇಲ್ಲಿ ಎಲೆ.
ಇದು ಎಲೆ ಅಲ್ಲ. ಇಲ್ಲ,
ಇಲ್ಲ ಇಲ್ಲ ಅಂದ್ರೆ ಎಲ್ಲಿಂದ ತಂದು ಕೊಡೋದು ನಿಮಗೆ? ಮಾಡಕ್ ಕೆಲಸ ಇಲ್ಲ ನಿಮಗೆ.
ಕ್ಯಾಪ್ಸಿಕಮ್ ಕೊಡಿ ನಮ್ಗೆ.
ಕ್ಯಾಪ್ಸಿಕಮ್ ಕೊಡಪ್ಪ ಇದು. ನೋಡಿ ಕ್ಯಾಪ್ಸಿಕಮ್.
ಇದು ಕ್ಯಾಪ್ಸಿಕಮ್ಮ?
ಹ್ಞೂ ಕ್ಯಾಪ್ಸಿಕಮ್ ಕನ್ನಡದಲ್ಲಿ ಗೊತ್ತಾಗಲ್ಲ ಅದು.
ಇದನ್ನ ಕನ್ನಡದಲ್ಲಿ ಏನಂತಾರೆ?
ಕ್ಯಾಪ್ಸಿಕಮ್ ಅಂತೀವಿ ಅದಕ್ಕೆ ಇಂಗ್ಲೀಷಲ್ಲೇ.
ಇದನ್ನ ಕನ್ನಡದಲ್ಲಿ ಏನಂತಾರೆ? ನೀವ್ ಹೇಳಿದ್ರೇನೆ ತಗೊಳೋದು, ನೀವ್ ಹೇಳಿದ್ರೇನೆ ತಗೊಳೋದು.
ಕನ್ನಡದಲ್ಲಿ ಗೊತ್ತಾಗಲ್ಲ. ಇಲ್ಲ ಮೇಡಮ್, ಗೊತ್ತಾಗಲ್ಲ ಅದು. ತಲೆ ತಿನ್ಬೇಡಿ, ತೊಗೊಂಡೋಗಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಹಾಂ, ಆಲೂಗಡ್ಡೆ ನಲ್ವತ್ತು ರೂಪಾಯಿ ಕೆ ಜಿ.
ಆಲೂಗಡ್ಡೆ ಹೆಂಗೆ? ಇದು ಏನಿದು?
ನಲ್ವತ್ತು. ಮೂಲಂಗಿ.
ಲುಂಗಿ ಎಲ್ಲೈತೆ?
ಲುಂಗಿ ಅದೇಪ್ಪ, ಅಂಗಡಿಗೆ ಹೋಗ್ಬೇಕು ತರಕ್ಕೆ.
ಕಾಡು ಕುದುರೆ ಓಡಿ ಬಂದಿತ್ತ.
ಲುಂಗಿ ನಿಮಗೆ ಮೂಲಂಗಿ ಅದು ತೊಗೊಂಡೋಗಿ ತಿನ್ರಿ, ಇಲ್ಲ ತೊಗೊಂಡೋಗ್ರಿ ಹೋಗಿ ವಾಪಸ್ಸು.
ನೀವು ಮೂಲಂಗಿ ತಾನೆ, ಲುಂಗಿ ಕೊಡಿ ಸರ್.
ಹಾಂ, ಮೂಲಂಗಿ ತೊಗೊಂಡೋಗಿ ಮೇಡಮ್. ನೀವು ಲುಂಗಿನೇ ತೊಗೊಂಡೋಗ್ತೀರಾ?
ಮುಂ ನೀವ್ ಹೇಳಿದ್ದ ಮೂಲಂಗಿ ತಾನೆ, ಎರಡು ಕೊಡಿ ಮತ್ ನನಗೆ.
ಮೂಲಂಗಿ ಲಂಗಿ ಎಲ್ಲಿ ಬರುತ್ತೆ ಕೊಡೋಣ ನಿಮಗೆ?
ಇಲ್ಲ ನೋಡಿ, ನವಿಲ್ ಕೋಸ್ ತಂದಿದ್ದೀರಾ, ನನಗೆ ನವಿಲ್ ಕೊಡ್ಬೇಕು. ಇದ್ರ ಹೆಸರು ಹೇಳ್ಬೇಕು, ಇದ್ರ ಜೊತೆ ಮೂಲಂಗಿ ಕೊಡ್ಬೇಕು.
ನವಿಲ್ ಅದೇ ತಲೆ ಕೆಟ್ಟೋಗೈತೆ ನಿಮಗೆ, ಮಾಡಕ್ಕೆ ಕೆಲಸ ಇಲ್ಲ ವ್ಯಾಪಾರ ಟೈಮಲ್ಲಿ.
ಇದೇನು
ಅದು ಸೀಮೆ ಬದನೆಕಾಯಿ
ಮತ್ತೆ ನನಗೆ ಅದೇನು ಒಂದ್ ಐದ್ ಕೆಜಿ,
ಬೀನ್ಸ್ ಅದು.
ಎಂತ ಕಾಫಿ, ಟೀ.
ಹಾಂ ಕೊಡ ಕೊಡಪ್ಪ ಐದು ಕೆ ಜಿ ಬೀನ್ಸು.
ಐದ್ ಕೆಜಿ ಬೀನ್ಸ್.
ಹಾಂ, ಆಮೇಲೆ ಕ್ಯಾಪ್ಸಿಕಮ್ಮ.
ಇದು ಹೆಸರಳಿ ಕನ್ನಡದಲ್ಲಿ ಏನಂತಾರೆ?
ಕ್ಯಾಪ್ಸಿಕಮ್ ಹೇಳಿದೀವಲ್ಲ ಹೆಸರು, ಇನ್ನೇನು ಹೇಳೋಣ? ಕನ್ನಡದಲ್ಲಿ ಬರಲ್ಲ ಅದು.
ಕನ್ನಡದಲ್ಲಿ ಏನಂತಾರೆ? ಆಲೂಗಡ್ಡೆ ಹೆಂಗೆ?
ಅಲ್ಲೋಡಿ ನಲ್ವತ್ತು ರೂಪಾಯಿ ಕೆ ಜಿ.
ಅದೊಂದು ಹತ್ತು ಕೆಜಿ.
ಹತ್ತು ಕೆ ಜಿ ಆಲೂಗಡ್ಡೆ ಹಾಕಪ್ಪ. ಅದು ಹತ್ತು ಕೆ ಜಿ ಆಲೂಗಡ್ಡೆ ಹಾಕು.
ಅದು ಲಾಲ್ ಲಾಲ್ ಏನಿರೋದು
ಇದು ಬೀಟ್ರೋಟ್, ಇದು ಬೀಟ್ರೋಟ್.
ಅದೇನು? ಬೀಟ್ರೋಟು.
ಹಾಂ, ಬೀಟ್ರೋಟ್ ಅಂದ್ರೆ ಹಂಗಂದ್ರೆ ತರಕಾರಿ.
ಹಂಗಂದ್ರೆ ಬೀಟ್ರೋಟ್ ಅಲ್ಲಲ್ಲ, ಇಲ್ಲಲ್ಲ ಇರೋದು ಬೆಂಗಳೂರಲ್ಲಿ.
ಬೀಟ್ರೋಟ್ ಇಲ್ಲೇ ಸಿಗುತ್ತಲ್ಲ, ಬೆಂಗಳೂರಿಂದ ತರ್ತೀವಲ್ಲ ನಾವು ಹೋಗಿ ಡೈಲಿ.
ಬೀಟ್ರೋಟ್ ಅಲ್ಲಿರೋದು. ಅದೊಂದು ಇಪ್ಪತ್ತೈದು ಕೆಜಿ,
ಏನಂದೆ? ಇನ್ನೊಂದ್ಸಲ ಹೇಳು.
ಅದೊಂದು ಇಪ್ಪತ್ತೈದು ಕೆಜಿ.
ಹಾಂ, ಇದೊಂದು ಇಪ್ಪತ್ತೈದು ಕೆ ಜಿ ಹಾಕಪ್ಪ. ಏನು ಕೊಡ್ಲಿ ಕೊಡ್ರೆ?
ನೀವು ಇದನ್ನ ನಾನು ತಗೊಂತೀನಿ, ನವಿಲ್ ಕೊಟ್ರೆ ತಗೊಂತೀನಿ.
ನವಿಲ್ ಬರಲ್ಲ ಮೇಡಮ್ ಅವರೇ, ನವಿಲ್ ಕೋಸು ಸಿಗುತ್ತೆ ಅಷ್ಟೇ.
ಇಲ್ಲ ಸರ್, ನವಿಲ್ ಕೋಸು ತಾನೆ, ಮತ್ತೆ ನವಿಲ್ ಕೊಟ್ರೆ ತಗೊಂತೀನಿ.
ನವಿಲ್ ಕೋಸೆ ಅದು.
ನವಿಲ್ ಕೋಸೆ ಅದು.
ಸರ್ ಈಗ ಹೇಳ್ತಿರೋದು ನೀವು ನವಿಲ್ ಕೋಸ್ ತಾನೆ? ನವಿಲ್ ಕೊಡಿ ಇದ್ರ ಜೊತೆ.
ಮಾ ತೋಳ ತೊಳ ಇಲ್ಲ ಹೋಗಮ್ಮ, ಸುಮ್ಮನೆ ಏನಕ್ಕೆ ತಲೆ ತಿಂತೀಯ, ಮಾಡೋ ಕೆಲಸ ಇಲ್ಲ ಅಲ್ಲಿ.
ಸರಿ ಆಯ್ತು, ಅದೊಂದು ಹತ್ತು ಕೆಜಿ, ಅದೊಂದು ಇಪ್ಪತ್ತು ಕೆಜಿ, ಅದೊಂದು ಇಪ್ಪತ್ತೈದು ಕೆಜಿ,
ಹಾಕಪ್ಪ ಅದು ಆಲೂಗಡ್ಡೆ, ಅದು ಇಪ್ಪತ್ತು ಕೆಜಿ ಹಾಕು.
ಅದೊಂದು ಇಪ್ಪತ್ತು ಕೆಜಿ, ಅದೊಂದು
ಹಾಂ ಹಾಕು.
ನಲವತ್ತು ರೂಪಾಯಿ ಕೆಜಿ.
ಇಪ್ಪತ್ತೈದು ಕೆಜಿ, ಹ್ಮ್ ಅದೊಂದು ಐವತ್ತು ಕೆಜಿ ಕೊಡಿ.
ಹಾಂ ಆಮೇಲೆ ಫಿಕ್ಸ್ ರೇಟು, ಕಮ್ಮಿ ಇಲ್ಲ ರೇಟು.
ಐವತ್ತು ಕೆಜಿ ಆಯ್ತಾ? ಐವತ್ತು ಕೆಜಿ ಆಯ್ತಾ ಅದು?
ಅದು ಬರುತ್ತೆ, ಅದು ಇದೆ ಇದೆ ರೇಟ್ ಒಂದೇ ರೇಟು, ಕಮ್ಮಿ ಇಲ್ಲ.
ಐವತ್ತು ಕೆಜಿ ಆಯ್ತಾ? ಹಾಂ ಹಾಕಿ. ನಮ್ಮ ತೋಟದಲ್ಲೂ ಬೆಳಿತಿದ್ದಾರೆ.
ಹಾಂ
ಹ್ಮ್ ಆದ್ರೆ ನಮ್ಮ ತೋಟದಲ್ಲಿ ನವಿಲ್ ನವಿಲ್ ಕೋಸೆ ಬೆಳಿತಾರೆ.
ಹಾಂ ನವಿಲ್ ಕೋಸೆ, ನವಿಲ್
ನವಿಲ್
ಹಾ ಮತ್ತೆ ನೀವು
ಬರುತ್ತೆ,
ಕೋಸೆ ಅದು, ನವಿಲಲ್ಲ ಅದು, ನವಿಲ್
ನವಿಲೆಲ್ಲ ಐತೆ.
ನವಿಲ್ ಇಲ್ಲ ಅಲ್ಲೇ, ನವಿಲ್ ಕೋಸೆ ಅದು.
ಕೋಸೆ.
ಹಾ ನವಿಲೆಲ್ಲ ಐತೆ. ನವಿಲ್ ಕೋಸು ಅಂದ್ಮೇಲೆ ಬರೀ
ಬರೀ ನವಿಲ್
ಅದೇ
ಕೋಸ ಐತೆ ನವಿಲಲ್ಲಿ.
ಕೋಸೆ ಅಷ್ಟೇ ಅದೇ, ಅದು ಅದ್ರದ್ದು ಹೆಸರು ಅದು ಹಂಗೆ ಇರೋದು.
ನವಿಲ್ ಬರಲ್ಲ ಅದು, ನವಿಲ್ ಮೇಲ್ಗಡೆ ಹಾರುತ್ತೆ.
ಏನ್ ಮಾಡ್ ಆಲೂಗಡ್ಡೆ ಎಷ್ಟು?
ಸರಿ ಆಯ್ತು, ಅದೊಂದು ಇಪ್ಪತ್ತೈದು ಕೆಜಿ ನೋಡಿ.
ಹಾಂ
ಇದಕ್ಕೆ ನೀವು ಲುಂಗಿ ಕೊಟ್ರೆ ಮೂಲಂಗಿ ತಗೊಂಡ್ ಹೋಗ್ತೀನಿ.
ಲುಂಗಿ ಬರಲ್ಲ ಮೇಡಮ್ ಅವರೇ, ಇದು ಮೂಲಂಗಿ, ಲುಂಗಿ ಅಲ್ಲ ಮೂಲಂಗಿ ಇದು. ಲುಂಗಿ ಎಲ್ಲಿಂದ ತಂದ್ಕೊಡೋಣ ನಿಮಗೆ?
ತಗೊಳಣ ಬೇಡ ನೋಡಿ ತಾತ, ಇದು ಮೂಲಂಗಿ ತಾನೆ?
ತೋಡ ತೊಳಂಗಿಲ್ಲ ಹೋಗ್ಲಿ ಹೋಗಿ. ಹಾ ಇದು ಲುಂಗಿ ಲುಂಗಿ ಅಂತಾರೆ ಇವರು, ಎಲ್ಲಿಂದ ತಂದ್ಕೊಡೋಣ?
ಹಾ ಮೂಲಂಗಿ ತಾನೆ? ಬರೀ ಮೂಲ್ ಕೊಟ್ರೆ ಲುಂಗಿ ಯಾರು ಕೊಡ್ತಾರ
ತಲೆ ತಲೆ ತಿಂತಾರ ಅವರು, ಲುಂಗಿ ಅಂತಾರ ಅವರು, ಲುಂಗಿ ತಂದ್ಕೊಡು ಅಂತಾರೆ.
ಹಿಂಗೆಲ್ಲ ಮೂಲಂಗಿ.
ತಾತ? ಮೂಲಂಗಿ ತಾನೆ, ಮೂಲಂಗಿ ತಾನೆ?
ಹಾ ನೋಡ್ರಿ ಅಲ್ಲಿ ಲುಂಗಿ ಕಡೆ ಅಂತಾರೆ, ಎಲ್ಲಿಂದ ತಂದ್ಕೊಡೋಣ?
ಲುಂಗಿ ಕೊಡಿ, ಮೂಲಂಗಿ ತಗೊಂಡ್ ಹೋಗ್ತೀನಿ.
ಅದೇ ನಿಮ್ ಮಿಚ್ ಕೊಡ್ಬೇಕಾಗತ್ತೆ ಅಷ್ಟೇ.
ಇದು ನವಿಲ್ ಕೋಸ್ ಅಂತೆ ತಾತ, ನವಿಲ್ ಇಲ್ಲ, ಬರೀ ಕೋಸ್ ಐತೆ. ಹೆಂಗ್ ತಗೊಂಡೋಗ್ಲಿ ನಾನು?
ಹೋಗಿ ಮೇಡಮ್, ತಲೆ ಬಿಸಿ ಮಾಡ್ಬಿಡಿ ಹೋಗಿ
ನಮ್ ಜನಗಳಿಗೆಲ್ಲ ಮೋಸ
ನವಿಲ್ ಕೋಸ ಅಂದ್ರೆ ಇದು
ಮೇಡಮ್.
ಮಾಡ್ತಿದ್ದಾರೆ ಇವರು.
ನವಿಲ್ ತಂದ್ಕೊಡಿ ತಗೊಂಡೋಗ್ತೀನಿ ಅಂತಾರೆ, ಎಲ್ಲಿಂದ ತಂದ್ಕೊಡೋಣ?
ನೀ ಅವ್ರಿಗೆ ನಿಂಗೆ ಬಿಟ್ಟೈತೆ.
ಹಾ
ಇಲ್ಲ ಇಲ್ಲ, ಅವರು ಮೂಲಂಗಿ ಅಂದ್ರು ತಾನೇ, ಲುಂಗಿ ಕೊಟ್ಟಿಲ್ಲ. ನವಿಲ್ ಕೋಸ್ ಅಂದ್ರು ನವಿಲ್ ಕೊಟ್ಟಿಲ್ಲ.
ಹಾ
ನಮ್ ಜನಗಳಿಗೆಲ್ಲ ಮೋಸ ಮಾಡ್ತಿದ್ದಾರೆ ನೋಡು, ನವಿಲ್ ಕೋಸು ಮೂಲಂಗಿ ಅನ್ಕೊಂಡಿಲ್ಲ.
ನವಿಲ್ ಕೋಸ ಅಂತ ನವಿಲ್ ಅಂತ, ನವಿಲ್ ಎಲ್ಲಿಂದ ತಂದ್ಕೊಡೋದು? ಕೊಡಕ್ಕಾಗತ್ತ ನವಿಲ್?
ಬೀಟ್ರೋಟ್ ಇದೆ, ಬೀಟ್ರೋಟ್ ಇದೆ, ಆಲೂಗಡ್ಡೆ ಇದೆ, ಎಲ್ಲ ಇದೆ.
ಬೀಟ್ರೋಟ್ ಬೆಂಗಳೂರು ಅಂತ ಇಲ್ಲಿ ತಂದ್ರೆ ಇದೆ ಅಲ್ವಾ, ಗೊತ್ತಾಗಲ್ವಾ ಸ್ವಲ್ಪನು?
ಈಗ ನೋಡಿ ಅಷ್ಟಿಲ್ಲ, ಅದೊಂದ್ ಇಪ್ಪತ್ತೈದು ಕೆಜಿ, ಅದೊಂದ್ ಹತ್ತು ಕೆಜಿ.
ಹಾ ಹಾ ಲುಂಗಿ ಇಲ್ಲ, ಲುಂಗಿ ಅಜ್ಜಿ ತ ಅಜ್ಜಿ ಬಿಚ್ಚ್ ಕೊಡ್ಬೇಕಾಗತ್ತೆ ಅಜ್ಜಂದು ಲುಂಗಿ ಕೊಡೋಣ ಅಜ್ಜಂದು.
ನನಗೆ ಮೂಲಂಗಿ ಜೊತೆ ಲುಂಗಿ ಕೊಟ್ರೆ ತಗೊಂಡೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಇದನ್ನು ನವಿಲ್ ಕೊಟ್ರೆ ತಗೊಂಡೋಗ್ತೀನಿ, ಅದು ಇಲ್ಲ. ಅಜ್ಜನ್ ಬೇಡ, ಅಜ್ಜನ್ ನಮ್ಮನೇಲಿ ಯಾರು ಅಜ್ಜ ಇಲ್ಲ ಲುಂಗಿ ಹಾಕೊಳಕ್ಕೆ.
ಹಾ ಮತ್ತೆ
ಮೇಡಮ್ ತಲೆ ಬಿಸಿ
ಸರಿ ಇವಿಷ್ಟೆಲ್ಲ ಆಯ್ತು.
ಹಾ
ಮಾಡ್ಬಿಡಿ ಹೋಗಿ ಇವಾಗ ಸುಮ್ಗೆ ನೀವು.
ಫೋನ್ ಬಂತ್ ನನಗೆ ಯಾವ್ದೋ ಒಂದು.
ಬೇಡ ಅಂದ್ರೆ ಏನ್ ಮಾಡ್ತೀರಾ?
ಇವೆಲ್ಲ ಪ್ಯಾಕ್ ಮಾಡಿ ಇಷ್ಟೆಲ್ಲ.
ಹಾ ಸರಿ.
ಬೇಗ ಆಲೂಗಡ್ಡೆ ಬೇಕಾ? ಎಷ್ಟು ಬೇಗ ಆಲೂಗಡ್ಡೆ ಹೇಳ್ರಿ, ಹಾಕ್ತೀವಿ.
ಹಲೋ, ಅದೊಂದು ಇಪ್ಪತ್ತು ಕೆಜಿ ಹಾಕ್ಬಿಡ್ರಿ.
ಇಪ್ಪತ್ತು ಕೆಜಿನಾ?
ಹಾ ಇಪ್ಪತ್ತು ಕೆಜಿ ಹಾಕ್ರಿ.
ಹಾ ಹಾಕಪ್ಪ ಬೀನ್ಸು.
ಬೀನ್ಸ್ ಒಂದ್ ಬೀನ್ಸ್ ಒಂದ್ ಇಪ್ಪತ್ತೈದು ಕೆಜಿ ಹಾಕ್ರಿ.
ಬೀನ್ಸ್ ಎಷ್ಟು?
ಆಮೇಲೆ
ಒಂದು ಕೆಜಿ.
ಹಾ ಹೇಳು.
ಬೇರೆ
ಆಮೇಲೆ ಏನ್ ಕೊಳ್ಳಿ ಗೆಡ್ಡೆಗೋಸು
ಹೌದಾ? ವಾ,
ಇಪ್ಪತ್ತು ಕೆಜಿ ಆಲೂಗಡ್ಡೆ.
ಬರೀ ಅಷ್ಟೇನಾ?
ನಾನು ಇಪ್ಪತ್ತು ಕೆಜಿ ಆಲೂಗೆಡ್ಡೆ, ಒಂದ್ ಇಪ್ಪತ್ತೈದು ಕೆಜಿ ಬೀನ್ಸು.
ಐವತ್ತು ರೂಪಾಯಿ ಹಾಕ್ಬಿಡ್ತೀನಿ, ಒಂದು ಕಾಲು ಕೆಜಿ.
ಮೂಲಂಗಿ ಎಷ್ಟು?
ಇವರು ಲುಂಗಿ ಜೊತೆ ಮೂಲಂಗಿ ಕೊಡ್ತಾ ಇಲ್ಲ ನನಗೆ.
ಯಾಕ ಇಪ್ಪತ್ತು ರೂಪಾಯಿ ಕೆಜಿ.
ಮೂಲಂಗಿ ಅಷ್ಟೇ.
ಇಪ್ಪತ್ತು ರೂಪಾಯಿ ಕೆಜಿ ಅಲ್ಲಿ ಇಲ್ಲಲ್ಲ.
ನವಿಲ್ ಜೊತೆ ನವಿಲ್ ಕೋಸ್ ಜೊತೆ ಇದು ನವಿಲ್ ಕೊಡ್ತಾ ಇಲ್ಲ ನನಗೆ.
ಹಾ
ಬೀನ್ಸ್ ಬೇಕಂತೆ ಅವ್ರಿಗೆ, ಎಷ್ಟು ಕೆಜಿ ಬೇಕು ಹೇಳ್ರಿ.
ಹಾ ಸರಿ ಆಯ್ತು.
ಹಾ ಕಳ್ಳೆ ಗಾಡಿನಾ?
ಹೌದಾ?
ತಲೆ ಅಂದರ್
ಓ ಹಣ್ಣಾಕ್ಬಿಟ್ವಾ ಆಗ್ಲೇ ಟೊಮೊಟೊ? ಓ ಸರ್,
ಟೊಮಾಟೊ ಇಲ್ಲ,
ಟೊಮಾಟೊ ಹಾಕಲ್ಲ.
ರಾತ್ರಿ ಹಾಕಿದ್ರಂತೆ ಆಲೂಗೆಡ್ಡೆ, ಇವಾಗ ರೆಡಿ ಆಯ್ತಂತೆ.
ಓ ಕಳ್ಳೆ ರಾತ್ರಿ ಹಾಕಿದ್ರಂತೆ, ಅದು
ಹಾ
ತೂಕ ಮಾಡೋದ ಮೇಡಮ್ ಈಗ ಜಲ್ದಿ ಈಗ ಇದು ಮಾಡೋದ್ವಾ?
ಹೆಂಗಾಗತ್ತೆ?
ಬೀನ್ಸುನು ಸರ್, ಬೀನ್ಸುನು ಅಷ್ಟೇ ರಾತ್ರಿ ನಾಟಿ ಇದನ್ನ ಹಾಕಿದ್ರಂತೆ, ಗುಣಿ ಮಾಡಿದ್ರಂತೆ,
ಬೀನ್ಸ್ ಎಲ್ಲ ತೂಕ ಮಾಡಿ.
ಹಾ
ಇವಾಗಲೇ ಬಿಟ್ಟಿದಾವಂತೆ.
ಇಲ್ಲ ಮೇಡಮ್, ಹಾಕ್ಬಿಡಿ, ತೂಕ ಮಾಡಿ ಹಾಕ್ಬಿಟ್ಟಿದ್ದೀವಿ ಈಗ
ಹಾ
ಹಾ ತಕ್ಕೊಂತೀನಿ, ಜೋಡಿಸ್ಕೊಂತೀನಿ.
ಹಾಕಿ.
ಹಲೋ, ಇನ್ನೇನು?
ಕಳ್ಳೆ ಜೀವ ನವಾಜ್, ಕಳ್ಳೆ ಜೀವ ಅಂದರ್ಕೋ ಎಲ್ಲ
ಹೌದಾ?
ಎಷ್ಟು
ಇವು ನವಿಲ್ ಕೋಸು ಬಿಟ್ವಾ?
ಎಲ್ಲ ಅಂದರ್ಕೊ లేವು ಕರೆಕ್ಟ್.
ಅವು ಬಿಟ್ವಾ? ಹಾ ಸರಿ. ಈಗ ಇವೆಲ್ಲ ತಗೊಂಡ್ಲ ಬೇಡವಾ
ರಾತ್ರಿ ಆಗಿದ್ರೆ ಹೆಂಗ್ ಬಂದ್ಬಿಡ್ತದ?
ಸರ್? ನಾವ್ ಹಂಗೆ ಬೆಳೆಯೋದು.
ಹಾಕಿದ ತಕ್ಷಣ ಬೆಳೆಯುತ್ತೆ. ಏನ್ ಮೆಡಿಸಿನ್ ಹಾಕ್ತೀರ ಅದಕ್ಕೆ? ನನಗೆ ಸ್ವಲ್ಪ ಹೇಳಿ, ನಾವು ಹಾಕ್ತೀವಿ.
ನಾವ್ ರಾತ್ರಿ ಹಾಕಿದ್ವಿ ಬೀನ್ಸ್, ಬೆಳಿಗ್ಗೆ ಬಿಟ್ಟಿದಾವೆ.
ಅದಂಗ್ ಬರಲ್ಲ ಅದು, ನೀವು ಹೇಳ್ತೀರಾ ಸುಳ್ಳು ಅಷ್ಟೇ.
ನಾವ್ ರಾತ್ರಿ ಆಲೂಗಡ್ಡೆ ಹಾಕಿದ್ವಿ, ಬೆಳಿಗ್ಗೆ ಬಿಟ್ಟಿದಾವಂತ. ಈಗ
ಹಾ
ಮೇಡಮ್? ಈಗ ಹಾಲು ಹಂಗೆ ಕೊಡಲ್ಲ ಈಗ.
ನೋಡ್ರಿ, ನಮ್ ಸಿಸ್ಟರ್ ಹೇಳ್ತಿದ್ದಾರೆ.
ಹೆಚ್ಚು ಕಡಿಮೆ ಎರಡು ತಿಂಗಳು ಬೇಕು ಬರಕ್ಕೆ. ನೀವು ರಾತ್ರಿ ಹಾಕಿ ಬೆಳಗ್ಗೆ ಹೆಂಗ್ ಬರುತ್ತದು?
ಏನ್ ನೋಡಿ ಇವ್ರು ಹಂಗಂತಿದಾರಲ್ಲ.
ಹಾ,
ನೀ ರಾತ್ರಿ ಹಾಕಿದ್ದೆ ತಾನೆ ಗಿಡ, ಹಣ್ಣಾಗಿದ್ಯಾ ಸರ್?
ರಾತ್ರಿ ಆಲೂಗಡ್ಡೆ ಬೀಜ ಹಾಕ್ಬಿಟ್ರೆ ಬೆಳಗ್ಗೆ ಆಲೂಗಡ್ಡೆ ಬಂದಂತೆ.
ಟೊಮೊಟೊ ರಾತ್ರಿ ಹಾಕಿದೀವಿ, ಬೆಳಿಗ್ಗೆ ಆಗ್ಲೇ ಹಣ್ಣಾಗಿದೆ.
ಬರಲ್ಲ. ಟೊಮಾಟೊ ಕಾಯಿದ್ರೆ ಹಣ್ಣಾಗುತ್ತೆ ಅಷ್ಟೇ, ಹಾಕಿದ್ರೆ ಬರಲ್ಲ.
ಹಾ ಅಲ್ಲ, ನಾವ್ ರಾತ್ರಿ ಹಾಕಿದ್ವಿ, ಬೆಳಿಗ್ಗೆ ಹಣ್ಣಾಗಿದೆ.
ಬರಲ್ಲ ಬರಲ್ಲ, ಹಣ್ಣಾಗುತ್ತೆ, ಹಣ್ಣಾಗುತ್ತೆ ಅಷ್ಟೇ.
ಏ ಇವ್ರು ತಲೆ ತಿಂತಿದಾರೆ, ಇವ್ರದ್ದು ಏನು ಬೇಡ ಕಣೆ, ಇವ್ರದ್ದು ಏನು ಬೇಡ ಕಣ.
ಹಾ, ಮಾಡೋ ಕೆಲಸ ಎಲ್ಲ ಬರ್ತಾರೆ ಇಲ್ಲಿ. ತೊಗೊಂಡೆ ತೊಗೊಂಡೋಗಿಲ್ಲ ಹೋಗ್ತಾ ಇರ್ಬೇಕು. ವ್ಯಾಪಾರ ಟೈಮಲ್ಲಿ ತಲೆ ತಿಂತಾರೆ ಬಂದು ಇಲ್ಲಿ.
ಈಗ ತಗೊಳಣ ಬೇಡವಾ ಹೇಳು?
ಹಾ,
ಹಾ, ಇವೆರಡಲ್ಲಿ ಕೇಳ್ತೀನಿ ನಾನು. ಆಯ್ತು ನೋಡಿ ಸರ್, ಇಪ್ಪತ್ತೈದು ಕೆಜಿ ಆಲೂಗೆಡ್ಡೆ ಅವೆಲ್ಲ ನೀನು ಲುಂಗಿ ತಗೊಂಡು, ಇದು ಮೂಲಂಗಿ ಜೊತೆ ಲುಂಗಿ ಕೊಟ್ರೆ ತಗೊಂತೀನಿ,
ಮೂಲಂಗಿ ಅಷ್ಟೇ ಬಿಡೋದು.
ಅದು ಲುಂಗಿ ಕೊಡಲ್ಲ, ಮೂಲಂಗಿ ಕೊಡ್ತೀವಿ ಅಷ್ಟೇ.
ನವಿಲ್ ಕೋಸು ನವಿಲ್ ಕೊಟ್ರೆ ತಗೊಂತೀನಿ, ಇಲ್ಲ ಅಂದ್ರೆ ಏನು ಬೇಡ, ಎಲ್ಲ ಕ್ಯಾನ್ಸಲ್.
ಇಲ್ಲ, ನವಿಲ್ ಕೋಸೆ ಅದು. ಇಲ್ಲ, ನವಿಲ್ ಕೋಸೆ ಬೇಡ, ಹೋಗಿ ಹೋಗಿ.
ಬೇಡ ಅಂದ್ರೆ ಎಲ್ಲ ಕ್ಯಾನ್ಸಲ್, ಬೇಡ.
ತಲೆನೋ ಸುಮ್ಮನೆ ತಲೆ ತಿಂತಾರೆ ವ್ಯಾಪಾರ ಟೈಮಲ್ಲಿ ಬಂದು.
ನೀ ನಾನೆಲ್ಲ ತಲೆ ತಿಂತಿರೋದು ಸರ್, ನೀವು ಮೋಸ ಮಾಡ್ತಿದ್ದೀರಾ ಎಲ್ಲಾರ್ಗು.
ಹಾ, ಎಲ್ಲಿ ನವಿಲ್ ಕೋಸು? ಎಲ್ಲಿ ನವಿಲ್ ಕೋಸು ಇಲ್ವಾ ಇಲ್ಲಿ?
ನೀವು ನವಿಲು ನವಿಲ್ ಕೊಡ್ಸಿ, ನವಿಲೆಲ್ಲ ಐತೆ ಕಡೆ ಕೋಸೈತೆ.
ನವಿಲ್ ಎಲ್ಲಿಂದ ತಂದ್ಕೊಡೋಣ? ನವಿಲ್ ಕೋಸು ಎಲ್ಲಿಂದ ತಂದ್ಕೊಡೋಣ ಹೇಳಿ?
ಮತ್ತೆ ಇದು ಲುಂಗಿ ಅಂತೀರಾ, ಮೂಲಂಗಿ ಲುಂಗಿನೇ ಇಲ್ಲ ಎಲ್ಲರಿಗೂ ಸುಮ್ನೆ ಡೌ ಮಾಡ್ತೀರಾ ಇಲ್ಲೆಲ್ಲ ನೀವು.
ಹಾ, ಮೂಲಂಗಿನೇ ಇದು, ಸಾಂಬಾರಿಗೆ ಹಾಕ್ತಾರೆ. ಹಾ ಹ್ಮ್
ತೋರ್ಸಿ,
ಕ್ಯಾರೆಟ್ ಇದೆ ನೋಡಿ, ಕ್ಯಾರೆಟ್ ಬೇಕಂದ್ರೆ ಇದೆ.
ಇದೊಂದು ಐವತ್ತು ಕೆಜಿ ಕೊಡ್ರಿ.
ಹಾ, ಕ್ಯಾರೆಟ್ ಚೆನ್ನಾಗಿದೆ, ತಿನ್ನಿ ತಿನ್ನಿ ನೋಡಿ ಒಂದು ಟೇಸ್ಟು.
ಕ್ಯಾರೆಟ್ ಚೆನ್ನಾಗಿದೆ,
ಕನ್ನಡದಲ್ಲಿ ಏನಂತಾರೆ?
ಕ್ಯಾರೆಟ್ ಅಂತಾರೆ.
ಕನ್ನಡದಲ್ಲಿ ಏನಂತಾರೆ?
ಯಾವ ಹೇಳ್ತೀನಿ ಕನ್ನಡ?
ಕ್ಯಾರೆಟ್.
ಕ್ಯಾರೆಟ್
ಕನ್ನಡದಲ್ಲಿ ಏನಂತಾರೆ ಸರ್? ಕನ್ನಡದಲ್ಲಿ ಏನಂತಾರೆ?
ಕ್ಯಾರೆಟ್ ಕ್ಯಾರೆಟ್ ಅಂತಾರೆ.
ಐವತ್ತು ಕೆಜಿ ತಗೊಂತೀನಿ ಅಂತ ಈಗ ಹೇಳಿದ್ರೆ, ನೀವ್ ಹೇಳಿದ್ರೆ ಐವತ್ತು ಕೆಜಿ ತಗೊಂತೀನಿ.
ಕನ್ನಡದಲ್ಲಿ ಬರಲ್ಲ ಮೇಡಮ್ ನಮಗೆ ಹೇಳಕ್ಕೆ. ಕ್ಯಾರೆಟ್ ಅದು ಇಲ್ಲ, ಇದು
ತಾತ ಇದು ಮೂಲಂಗಿ ತಾನೆ?
ಏನಂತ?
ಇದು ಮೂಲಂಗಿ ತಾನೆ? ಲುಂಗಿ ಕೊಟ್ರೆ ಮೂಲಂಗಿ ತಗೊಂಡ್ ಹೋಗ್ತೀನಿ ಅಂದ್ರೆ ಕೊಡ್ತಾ ಇಲ್ಲ.
ಲುಂಗಿ ಎಲ್ಲಿಂದ ಕೊಡೋಕ್ಕಾಗತ್ತೆ?
ಗೆಡ್ಡೆಕೋಸು ಹೆಂಗೆ?
ನಲ್ವತ್ತು ರೂಪಾಯಿ ಕೆಜಿ ನವಿಲ್ ಕೋಸು ಅದು.
ನವಿಲ್ ಕೋಸು
ಹಾಂ, ನವಿಲ್ ಕೋಸು
ಹಾ, ಗೆಡ್ಡೆಕೋಸು, ನವಿಲ್ಕೋಸು ಅದೆಲ್ಲ ಒಂದೇನೆ.
ನೀವು ಕನ್ನಡದಲ್ಲಿ ಹೇಳಿ, ಐವತ್ತು ತಗೊಂತೀನಿ.
ನೂರು ರೂಪಾಯಿ ಎರಡೂವರೆ ಕೆಜಿ.
ಎಷ್ಟಂತಿದು?
ಎಲ್ಲ ಅದ ಕನ್ನಡ ಏನ್ ಹೇಳ್ತಾರೆ ಇದು?
ನೂರು ರೂಪಾಯಿ. ನನಗೆ ಇದನ್ನ ಕನ್ನಡದಲ್ಲಿ ಏನಂತಾರೆ ಅಂತ ಹೇಳಿದ್ರೆ ನಾನು ಇವ್ರ ಹತ್ರ ಐವತ್ತು ಕೆಜಿ ತಗೊಂಡ್ ಹೋಗ್ತೀನಿ.
ಹಾಂ ಹಾಂ ಏನಪ್ಪ?
ಏನ್ ಕ್ಯಾರೆಟ್ ಅಲ್ವಾ ಅದು? ಈಗ ಕನ್ನಡದಲ್ಲಿ ಹೇಳ್ಬೇಕಂತೆ.
ಕನ್ನಡ.
ಹ್ಮ್ ಎಲ್ಲ ಮಿಕ್ಸ್ ಕಾಣದ.
ಹಾಂ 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 ಕನ್ನಡ.
ಕನ್ನಡದಲ್ಲಿ ಹೇಳಿ. ಕ್ಯಾರೆಟು ಐವತ್ತು ಕೆಜಿ ತಗೊಂಡಿನಿ ತಾತ.
ಕ್ಯಾರೆಟ್ ಕ್ಯಾರೆಟೇ ಅದು. ಕ್ಯಾರೆಟ್
ಇದು ನವಿಲ್ ಕೋಸಂತೆ, ನವಿಲ್ ಕೊಡ್ರಿ ಅಂತ ಕೊಡ್ತಾ ಇಲ್ಲ
ಹ್ಞೂ
ನವಿಲ್ ಎಲ್ಲಿಂದ ಕೊಡೋಗತ್ತೆ? ನವಿಲ್ ಕೋಸು ನವಿಲ್ ಕೋಸು ಕೊಡ್ತೀವಿ.
ನೋಡಿ. ಹಿಂಗೆ ತಾನೇ ಮೋಸ ಮಾಡ್ತಿರೋ ಜನಗಳಿಗೆ ಇವರೆಲ್ಲ.
ಹಾ, ಮಾಡೋ ಕೆಲಸ ಎಲ್ಲ ತಗೋ ನೋಡೋಣ.
ಹಾ ಅಲ್ಲ ಮೇಡಮ್, ಇದು ನವಿಲ್ ಕೋಸು, ನಾನ್ ನವಿಲ್ ಕೋಸು, ನವಿಲ್ ಎಲ್ಲ ಐತೆ ಮೇಡಮ್ ಇದ್ರಾಗೆ.
ಹಾ, ನವಿಲ್ ಕೊಡ್ಬೇಕಂತೆ.
ಹಾ ಇದು ಮೂಲಂಗಿ, ಲುಂಗಿ ಐತೆ ಅದ್ರ ಮೇಡಮ್.
ಮೂಲಂಗಿಗೆ ನಾವು ಲುಂಗಿ ಕೊಡು ಅಂತಾರೆ, ಎಲ್ಲಿಂದ ತಗೊಂಡೋಣ?
ಹಿಂಗ ಜನಗಳಿಗೆ ಮೋಸ ಮಾಡೋದು ಇವ್ರು.
ಹಾ
ಮೂಲಂಗಿ ಮೂಲ
ನಮ್ಗೊಂದ್
ತರಕಾರಿ ಕೊಡಪ್ಪ.
ಸರಿ.
ಮೂಲಂಗಿ ಅವರವ್ ನಂಗಿ.
ಯಾರು ತಗೋಬೇಡಿ ನೋಡಿ, ಮೋಸ
ಹಾ,
ಇದು ಇದನ್ ಕೊಡಪ್ಪ.
ಮಾಡ್ತಿದ್ದಾರೆ.
ಇವತ್ತು ಬೇಳೆ ಸಾರ
ಮೂಲಂಗಿ ಜೊತೆ ಲುಂಗಿ ಕೊಡ್ತಾ ಇಲ್ಲ ಇವ್ರು.
ಒಂದ್ ಕಾಲು ಗಂಟೆ ಬಿಟ್ಬಿಡ್ರಿ.
ಇಲ್ಲ, ಹೋಗ್ತಾ ಇದೀನಿ ಮಂತಕ್ಕೆ. ಆಯ್ತು ಕೆಲ್ಸ.
ಸರ್ ಹೇಳಿ ಈಗ ಕನ್ನಡದಲ್ಲಿ, ನಮಗೆ ಲೇಟ್ ಆಯ್ತು, ನಾವು ತಗೊಳಲ್ಲ ಆಮೇಲೆ.
ಕ್ಯಾರೆಟೇ ಮೇಡಮ್ ಇದು, ಕ್ಯಾರೆಟೇ ಇದು.
ಕನ್ನಡದಲ್ಲಿ ಏನ್ ಹೇಳ್ತಾರೆ ಹೇಳಿ ಸರ್?
ಕನ್ನಡದಲ್ಲಿ ಬರಲ್ಲ ಅದು. ಕ್ಯಾರೆಟ್ ಎಲ್ಲದೂ ಕ್ಯಾರೆಟ್ ಅಂತೀವಿ. ನೀವು ಎಲ್ಲಿ ಏನು ಹೇಳಂದ್ ಹೇಳಿ, ಅದೇ ಹೊಸ ಹೆಸರು ಹುಡುಕ್ಬೇಕು ಅಷ್ಟೇ.
ಸಾವ್ಕಾರಪ್ಪ ಇದೊಂದು
ಅದೇನು ಅದೇನು ಎಂತ?
ಹಾ, ತೊಗೊಂಡೋಗಿ. ಪಟ್ಲೆಕಾಯಿ ಅದು, ಪಟ್ಲೆಕಾಯಿ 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 ಅದು.
ತಟ್ಲಕಾಯಿ, ತಟ್ಲಕಾಯಿ,
ಅಡ್ಲಿ ಕನ್ನಡದಲ್ಲಿ ಅಡ್ಲಿಕಾಯಿ ಅದು.
ಗೋರಿಕಾಯಿ ಇದೆ, ಗೋರಿಕಾಯಿ
ಗೋರಿಕಾಯಿ,
ಜೋ ಜೋಡಿಕಾಯಿ ಇದೆ, ಗೋರಿಕಾಯಿ.
ಜೋಡಿಕಾಯಿ, ಜೋಡಿಕಾಯಿ,
ಹಾ, ಗೋರಿಕಾಯಿ ಗೋರಿಕಾಯಿ ಗೋರಿಕಾಯಿ
ಜೋಡಿಕಾಯಿ, ಜೋಡಿಕಾಯಿ,
ಜೋಡಿಕಾಯಿ
ಗೋರಿಕಾಯಿ ಅದು.
ಜೋಡಕಾಯಿ ಅಂತಾರ ಅವರು.
ಗೋರಿ ಗೋರಿಕಾಯಿ ಜೋಡಿಕಾಯಿ ಅಲ್ಲ.
ನಿಮ್ಗೆ ಯಾವ್ದು
ಏನ್ ಬೇಕು?
ನಿಮಗೆ
ಆಯ್ತಾ?
ಯಾ ಬಾತ್
ಈಗ ಕನ್ನಡದಲ್ಲಿ ಹೇಳಿದ್ರೆ ನಾನು ತಗೊಂಡೋಗ್ತೀನಿ ನೋಡಿ.
ಇಲ್ಲ, ಅದು ಕ್ಯಾರೆಟೇ ಬಿಡಿ, ಕನ್ನಡದಲ್ಲಿ ಬರಲ್ಲ ಅದು.
ತಾತ, ಅಲ್ಲಿ ಹಸ್ರಿಗೊಂದು ದಪ್ಪಿನದು ಇದು ಕೊಡ್ರಿ, ತಾತಿನ ಹತ್ರ ನ್ಯಾಯ ಕೊಡ್ತೀನಿ ನಾನು, ನ್ಯಾಯ ಕೇಳ್ತೀನಿ.
ಏನು ಹಸು ತಪ್ಪದು?
ಏನ ಏನ
ಹಸ್ರಿನ ದಪ್ಪಿನ ನೀವು ಕ್ಯಾಪ್ಸಿಕಮ್ ಅಂದ್ರೆಲ್ಲ ಕೊಡ್ರಿ.
ಹಾಂ, ಕ್ಯಾಪ್ಸಿಕಮ್ ಇದು. ಹಾಂ,
ಹ್ಞೂ ಚಿಕ್ಕಮ್ಮ ಚಿಕ್ಕಮ್ಮ ಚಿಕ್ಕಮ್ಮ
ತಾತ, ಇದನ್ನ ಕನ್ನಡದಲ್ಲಿ ಹೇಳ್ಸಿದ, ಕನ್ನಡದಲ್ಲಿ ಹೇಳಿ.
ಕ್ಯಾಪ್ಸಿಕಮ್ ಅಲ್ಲ ಅಣ್ಣ ಇದು, ಕನ್ನಡದಲ್ಲಿ ಏನಂತಾರೆ ಇದಕ್ಕೆ?
ಚಿಕ್ಕಮ್ಮ ಕನ್ನಡದಲ್ಲೇ ಅದನ್ನೇ, ಕನ್ನಡ ಕನ್ನಡದಲ್ಲೇ ಕನ್ನಡ ಕನ್ನಡನೇ ಅದು.
ಕ್ಯಾಪ್ಸಿಕಮ್ಮೇ ಅದು, ಕನ್ನಡದಲ್ಲಿ ಹೇಳಿ ಅಂತಾರೆ ಅವರು.
ಈಗ ನ್ಯಾಯ ಕೊಡ್ಸಿ. ಮೂಲಂಗಿ ಜೊತೆ ನನಗೆ ನವಿಲ್ ಕೋಸ್ ಜೊತೆ ನವಿಲ್ ಕೊಡ್ಸಿ.
ಹಾಂ, ನವಿಲ್ ಕೊಡ್ಬೇಕಂತ ಎಲ್ಲಿಂದ ಕೊಡೋಣ ಅವ್ರಿಗೆ?
ಹೇಳ್ತಾರೆ ನರಲ್ಲ
ನವಿಲ್ ಕರಿ ನವಿಲ್ ಎಲ್ಲೈತೆ?
ನವಿಲ್ ಕೋಸು ಅದು.
ಇಲ್ಲೈತೆ ನೋಡಿ.
ಅಯ್ಯೋ, ತಲೆ ತಿಂದೆ ಅಲ್ಲಮ್ಮ ನೀನು.
ನವಿಲ್ ಎಲ್ಲೈತೆ? ಕೋಸ ಅಲ್ಲ ತಾತ ಇದು.
ಹಾಂ,
ನೀನ್ ನನ್ ಕಡೆನಾ ಅವ್ರ ಕಡೆನಾ ತಾತ?
ಏ ಚಿಟ್ಕಾರ ನಿಕೋ ಬರ.
ಇಲ್ಲಿ ನೋಡಿ ತಾತ, ನೀನ್ ನನ್ ಕಡೆನಾ ಅವ್ರ ಕಡೆನಾ?
ಓ ಯಾವ್ದ ತಗೊಳದ ತಗೊಳದ ಯಾವ
ಇಲ್ಲ ತಾತ, ನ್ಯಾಯ
ಮಾಡಕ್ ಕೆಲಸ ಎಲ್ಲ ನಿಮಗೆ, ತಲೆ ತಿನ್ನಕ್ ಬರ್ತೀರಾ ಇಲ್ಲಿ?
ಆ ಗುಡ್ಡೆ ನಮಗೆ ತಗೊಳದಾದ್ರೆ
ಹಾಕೊಳ್ಳಿ ಅಣ್ಣ, ಅವ್ರು ವಿಡಿಯೋ ಮಾಡ್ತಾರೆ, ಹಾಕೊಳ್ಳಿ ನೀವು.
ನೋಡಿ ತಾತ, ಅಲ್ಲ ನೀವು ನೀವು ನೋಡಿ, ಕಸ್ಟಮರ್ ಹತ್ರ ಹಂಗೆಲ್ಲ ಮಾತಾಡಂಗಿಲ್ಲ.
ಹ್ಮ್, ಏನಂತ ನೀವು ತಲೆ ತಿಂದ ಮೂಲಂಗಿ ಕೊಡಂದ್ರೆ ಲುಂಗಿ ಕೊಡಂದ್ರೆ ಎಲ್ಲಿಂದ ಕೊಡೋಣ?
ಕಸ್ಟಮರ್ ಹತ್ರ ಹಂಗೆಲ್ಲ ಮಾತಾಡಂಗಿಲ್ಲ. ನಾನು ಹ್ಞೂ, ಮತ್ತೆ ನೀವು ಅಂತಿರೋದೇ ಅದೇ ತಾನೆ, ನೀವು ಅಂತಿರೋದೇ ಅದೇ ತಾನೆ.
ನವಿಲ್ ಕೋಸಿಗೆ ನವಿಲ್ ಕೊಡಂದ್ರೆ ಎಲ್ಲಿಂದ ಕೊಡೋಣ? ಆ ಗೋರಿಕಾಯಿಗೆ ಜೋಡಿಕಾಯಿ ಜೋಡಿಕಾಯಿ ಅಂತ ಇದ್ದೀರಾ, ಎಲ್ಲಿಂದ ಕೊಡೋಣ ಹೇಳಿ?
ಆ ಜೋಡಿಕಾಯಿನೇ, ಜೋಡಿಕಾಯಿ, ಜೋಡಿಕಾಯಿ
ಆ ಜೋರಿಕಾಯಿ ಅದು, ಗೋರಿಕಾಯಿ ಗೋರಿಕಾಯಿ ಅದು,
ಒಳ್ಳೆಲ್ಲ ಕ್ಯಾಮ್ರಾ ಹೊಡ್ಕೊಂತ ಇದ್ದಾರೆ ಎಲ್ಲ.
ಏನದ?
ನೀವು
ಹೀರೆಕಾಯಿ ಹೀರೆಕಾಯಿ ಅದು,
ಏನ ಹಿತ್ಲಿರಕನ? ಹಿತ್ಲಲ್ಲ ಐತೆ ಅದ್ರಲ್ಲಿ, ಹಿತ್ಲಲ್ಲಿ ತಾನೇ ಬಿಡೋದು ಅದು.
ಹೀರೆಕಾಯಿ ಹೀರೆಕಾಯಿ. ಕಿವಿ ಕೇಳಿಸಲ್ಲ ನಿಮಗೆ?
ಕಿವಿ ನನಗೆ ಚೆನ್ನಾಗಿ ಕೇಳಿಸುತ್ತೆ, ಹಿತ್ಲಲ್ಲಿ ತಾನೇ ಬಿಡೋದು
ಹಾ, ಇದು ಹೀರೆಕಾಯಿ, ಇದು ಗಿಡದಲ್ಲೇ ಬೆಳೆಯೋದು ಇದು.
ಅದು. ಗಿಡನ ಇರುತ್ತೆ ಎಷ್ಟು ದೊಡ್ಡದಾ?
ಹಾ, ದೊಡ್ಡ ಬರುತ್ತೆ. ಹ್ಞೂ, ಅದು ಕೀಳೋರು ಬೇರೆ ಇರ್ತಾರೆ.
ನೀವ್ ಹೆಂಗ್ ಕಿತ್ಕೊಂಬಂದ್ರಿ ಅದನ್ನ?
ಚೆನ್ನಾಗಿತ್ತು ತೊಳಿ ಅಣ್ಣ,
ಚೆನ್ನಾಗಿಲ್ಲ ಅಂಕಲ್, ಬಲ್ತಿದಾವೆ.
ಚೆನ್ನಾಗಿತ್ತು ತೊಳಿ ಅಣ್ಣ. ನೀನು ಅವ್ರ ಮಾತು ಕೇಳಿ ಅಣ್ಣ, ಅವ್ರು ಚೆನ್ನಾಗೈತೆ, ಚೆನ್ನಾಗಿತ್ತು ತೊಳಿ.
ಸ್ವಲ್ಪ ಕಟ್ ಮಾಡಿ ಅವ್ರಿಗೊಂದು ಡೈಲಾಗ್ ಹೇಳ್ಕೊಡ್ತೀನಿ ಅಣ್ಣ. ನೀವು ಹಂಗೆ ಹೇಳ, ಅವ್ರಿಗೆ ಹೇಳ್ತೀನಲ್ಲ, ಸುಮ್ನಿರಮ್ಮ, ಹಾಕೋ ವ್ಯಾಪಾರನು ಕೆಡಿಸ್ಬೇಡ ಹೋಗಮ್ಮ ಅನ್ನೋ ಅವ್ರಿಗೆ ಹೇಳ್ತೀನಿ ನಾನು.
ಹಾಂ,
ರೆಡಿ ಅಂಕಲ್?
ಚೆನ್ನಾಗಿತ್ತು ತೊಳಿ ಅಣ್ಣ, ಚೆನ್ನಾಗಿದೆ ನೋಡ್ರಿ.
ತಗೋಬೇಡಿ, ಚೆನ್ನಾಗಿಲ್ಲ ಅದು. ಅವ್ರು ನವಿಲ್ ಕೊಡಲ್ಲ,
ಹೋಗಮ್ಮ ನೀನು, ವ್ಯಾಪಾರ ಮಾಡೋದು ಹಾಳು ಮಾಡ್ತೀಯಲ್ಲಮ್ಮ ನೀನು, ಹೋಗಲ್ಲಿ.
ಹೋಗ ಹೋಗಮ್ಮ.
ತಗೋಬೇಡಿ.
ಏನ್ ತಲೆ ಬಿಸಿ
ತಲೆ ತಿಂದು ಬಿಸಾಕ್ತಿಯಲ್ಲಮ್ಮ, ತಲೆ ತಿಂದಿ.
ನವಿಲ್ ಕೊಡ್ರಿ, ನಾನು ಈಗಲೇ ಹೋಗ್ತೀನಿ.
ತೊಳೆದು ತೊಳೆದು ನೂರು ರೂಪಾಯಿಗೆ ತರಕಾರಿಗೆ ತಲೆ ತಿಂದೆ ಅರ್ಧ ಗಂಟೆಯಿಂದ, ಮಾಡೋ ಕೆಲಸ ಇಲ್ಲ.
ನೀವು ನವಿಲ್ ಕೊಡ್ರಿ, ನಾನು ಹೋಗ್ತೀನಿ.
ನವಿಲ್ ಅದೇ ತೋಟದಲ್ಲಿ ಹೋಗ್ಬೇಕಾಗತ್ತೆ ಇವಾಗ ತೊಗೊಂಡ್ ಬರೋಕೆ.
ಎಲ್ಲ ತರ ತಂದ್ರಿ, ನವಿಲ್ ಕೊಡ್ರಿ, ನಾನು ಹೋಗ್ತೀನಿ ನಾನು.
ಹ್ಮ್,
ಅಂಕಲ್ ಲುಂಗಿ, ಮೂಲಂಗಿ,
ಮೂಲಂಗಿ ಅದು, ಲುಂಗಿ ಅಲ್ಲ.
ಮೂಲಂಗಿ ತಾನೇ? ಲುಂಗಿ ಕೇಳ್ರಿ.
ಲುಂಗಿ ಮಲ್ಲಿ ಬಿಟ್ಟು ಬಂದಿ ನಾನು.
ಅಲ್ಲ, ಇವ್ರ ಹತ್ರ ಕೇಳ್ರಿ.
ಮನೇಲಿ ಬಿಟ್ಟು ಬಂದಾರ ಅವರು.
ಅದೊಂದು ಐವತ್ ಕೆಜಿ ಹಾಕಿ ಅಂದ್ರಿ ನಿಮಗೆ. ಇದು ಐವತ್ ಕೆಜಿ ಹಾಕಿ.
ಹಾಂ, ಕ್ಯಾರೆಟ್ ಅದು.
ಹಾ, ಕನ್ನಡದಲ್ಲಿ ಹೇಳಿ.
ಹಾಂ, ಕನ್ನಡದಲ್ಲಿ ಕ್ಯಾರೆಟ್ ಅದು, ಕನ್ನಡ ಇಂಗ್ಲೀಷಲ್ಲೂ ಕ್ಯಾರೆಟ್ ಅಲ್ಲ ಅಣ್ಣ ಅದು.
ಇಲ್ಲ ಅಂದ್ರೆ ನಾನು ತಗೊಂಡೋಗಲ್ಲ
ಅಣ್ಣ, ಇದಕ್ಕೆ ಏನಂತಾರೆ ಕನ್ನಡದಲ್ಲಿ?
ಗೆಜ್ರೆ ಗೆಜ್ರೆ
ಹಾಂ,
ಅಲ್ವಾ? ನೋಡ್ರಿ, ಕರೆಕ್ಟಾಗಿ ಹೇಳಿದ್ರು ಅವರು.
ಈಗ ಐವತ್ತು ಕೆಜಿ ಕೊಟ್ರು.
ಹೇಳ್ರಿ ಇವಾಗ. ಇದು ಇದ್ರ ನೋಡಿದ್ರ ಇಷ್ಟರಲ್ಲೇ ಗೊತ್ತಾಗುತ್ತೆ.
ಗೆಜ್ರೆ. ಇದು ನವಿಲ್ ಕೋಸಿಗೆ ಏನಂತಾರೆ?
ಹಾ ನೋಡ, ಅದ್ ನವಿಲ್ ಕೋಸ್ತಾನೆ,
ಗೆಡ್ಡೆ ಕೋಸು ಅಂತೀವಿ.
ಅದ್ ನವಿಲ್ ಕೋಸು.
ಹಾಂ, ಕನ್ನಡದಲ್ಲಿ ಹೇಳ್ಬೇಕಂತೆ.
ಅದ್ ನವಿಲ್ ಕೋಸ್ತಾನೆ ಅಲ್ಲ.
ಕನ್ನಡದಲ್ಲಿ ನವಿಲ್ ಕೋಸೆ.
ಹಾಂ, ಇಲ್ಲ, ಕನ್ನಡದಲ್ಲಿ ಹೇಳ್ಬೇಕಂತೆ ಅವರಿಗೆ.
ಇದು ಕನ್ನಡದಲ್ಲೆಲ್ಲ ನಾನು ಕೇಳ್ತಿರೋದು.
ಹಾಂ,
ನವಿಲ್ ಕೋಸ್ತಾನೆ, ನವಿಲ್ ಕೊಡಿ ಅಂತ ಕೇಳ್ತಿದ್ದೀನಿ
ಏ ನೋಡ್ರಿ,
ನವಿಲ್ ಎಲ್ಲಿಂದ ಆ ಮೂಲಂಗಿ ಅಲ್ಲಣ್ಣ ಅದು,
ಅಲ್ವಾ?
ಹಿಂದಿಲಿ ಹಿಂದಿಲಿ ಹೇಳ್ತಾರೆ ಇದಾರೆ.
ಕನ್ನಡದಲ್ಲಿ ಏನಂತಾರೆ?
ಗಾಜಾರು ಗಾಜಾರು ಶಲ್ಗಾಮ್
ಇಲ್ಲ ಅಂತೆ, ಲುಂಗಿ ಕೊಡ್ಬೇಕಂತ ಅವರಿಗೆ.
ಹಾ, ನನಗ್ ಬೇಡ ಈಗ.
ಬೋಲ್ ಬಿ ಗಾಜಾರು ಶಲ್ಗಾಮ್ ಕರ್ಕೊ ಬೋಲು ಹಿಂದಿ
ನಾವು ಕನ್ನಡದಲ್ಲಿ
ಹಾ,
ಮೇ
ನನಗೆ ಇದ್ರ ಜೊತೆ ನವಿಲ್ ಕೊಡ್ತಿ ಅಷ್ಟೇ.
ಬೋಲು
ಅದು ನವಿಲ್ ಕೋಸ್ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಅಂದ್ರೆ ನವಿಲ್ ಅಂತ ಹೇಳ್ತಾರೆ ಹಿಂದಿಯಲ್ಲಿ.
ಅದಕ್ಕೆ ನನಗೆ ನವಿಲ್ ಕೊಡಪ್ಪ, ನನಗೆ ನವಿಲ್ ಕೊಡು, ನನಗೆ ನವಿಲ್
ಕ್ಯಾರೆಟ್ ಇದು, ಇದು ಕ್ಯಾರೆಟ್ ಇದು
ಗಾಜರ್ ಶಲ್ಗಾಮ್
ಕೊಡು.
ಅವ್ರಿಗೆ.
ಗಾಜರ್ ಶಲ್ಗಾಮ್ ಬಾಲಾಜಿ.
ಇಲ್ಲ, ನನಗೆ ನವಿಲ್ ಕೊಡು ಅಷ್ಟೇ.
ಕ್ಯಾರೆಟ್ ಕ್ಯಾರೆಟ್ ಉಳ್ಳೋ ಜಿ ನವಾಜ್ ಕ್ಯಾರೆಟ್ ಉಳ್ಳೋ ಪೇಪರ್ ಕೊಟ್ಟೆ ಮರ ಸಿರ್ಕಾರಿಯ ಬೇಕು ಮಲ ಮರ ನೀಸೆ.
ಹಾ
ಹಾ ತಲೆ ತಿನ್ ಮೆಟ್ಲಕ್ಕೆ ಹಾಕ್ತಿದ್ದೋ ಅಮ್ಮ.
ಲೋಕ
ಹಾ
ಇಲ್ಲ ನೋಡ್ರಿ, ಮೂಲಂಗಿ ಅಂತಾರೆ, ಲುಂಗಿನೇ ಇಲ್ಲ, ಬರೀ ಮೂಲ್ ಕೊಡ್ತಾರೆ. ಏನ್ ತಗೊಳಲ್ಲ ನಾನು?
ಎಲ್ಲಿಂದ ಕೊಡೋದು ಅವ್ರಿಗೆ ಲುಂಗಿ ಅಂತೆ.
ಹ, ನವಿಲ್ ಕೋಸ್ ಅಂತ ನವಿಲ್ ಇಲ್ಲ, ನಮಗ್ ಹಿಂಗ್ ಮೋಸ ಮಾಡ್ತಿದಾರೆ ಇವ್ರು.
ಹಾ
ನೀವ್ ತಗೋಬೇಡಿ
ಆಯ್ತಾ?
ಮೋಸ ಯಾವ್ದು ಮಾಡ್ತಾರಕ್ಕ? ಹಾ ಹಾ
ಎರಡೂವರೆ ಅಲ್ವಾ? ಕ್ಯಾರೆಟ್ ಹಾಕಿ ಐತಲ್ವ
ನೋಡ್ರಿ.
ಕ್ಯಾರೆಟ್ ಹಾಕಿದ್ದಾರೆ.
ಈಗ ನೀವು ನಮಗ್ ಕರೆಕ್ಟ್ ಆಗಿ ಹೇಳಿದ್ರೆ
ಇದು ಹುಳ್ಳಿಕಾಯಿ ಹಾಕ್ತಾ?
ಹಾಕ ಇನ್ನೊಂದು
ಇದೊಂದ್ ಐವತ್ ಕೆಜಿ, ಅದೊಂದ್ ಇಪ್ಪತ್ತೈದು ಕೆಜಿ, ಅದೊಂದ್
ಕ್ಯಾಪ್ಸಿಕಮ್ ಹಾಕೈತಿ.
ಇನ್ನೊಂದು ಹಾಕನಾ?
ನೂರ್ ಕೆಜಿ ಎಲ್ಲ ತಗೊಂಡ್ ಹೋಗ್ತೀನಿ ನೋಡ್ರಿ.
ಬೇಡ,
ಇದೆಲ್ಲ
ಹ್ಞೂ ಮೇಡಮ್, ಈಗ ಇಲ್ವಲ್ಲ ನವಿಲು, ಏನ್ ಮಾಡೋದು?
ಹ್ಞೂ ಹಾಕ್ ಕ್ಯಾಪ್ಸಿಕಮ್.
ಓಯ್ ಹುಳ್ಳಿಕಾಯಿ ಹಾಕು, ಹುಳ್ಳಿಕಾಯಿ ಹುಳ್ಳಿಕಾಯಿ
ನೀವ್ ನವಿಲ್ ಕೊಡ್ರಿ, ತಗೊಂಡ್ ಹೋಗ್ತೀನಿ.
ಹುಳಿಕಾಯಿ ಎಷ್ಟು?
ಹಾಕು,
ಎಷ್ಟು ನವಿಲು ಕೋಸು?
ಹುಳ್ಳಿಕಾಯಿ ಬೇಡ ಕಣಣ್ಣ, ಕ್ಯಾರೆಟ್ ಇದನ್ನ ಹಾಕ್ರಿ. ಅಲ್ಲ, ನಾನೇ ದುಡ್ಡು ಕೊಡಲ್ವಾ ನಿಮಗೆ?
ಹುಳ್ಳಿಕಾಯಿ ಹಾಕೋದ್ರಲ್ಲ ಅವರು
ಬೇಡ ಬೇಡ ಅಂತ ಹೇಳಿ.
ಸರ್, ಕಸ್ಟಮರ್
ನಾನೇ ದುಡ್ಡು ಕೊಡಲ್ವಾ?
ಯಾಕೆ ಅಂದಿದ್ದು ಕಸ್ಟಮರ್?
ಕಸ್ಟಮರ್ಗೆ ಹೇಳ್ರಿ ಇಲ್ಲಿ.
ಓಯ್ ವ್ಯಾಪಾರ ಟೈಮ್ ಹೋಗಮ್ಮ, ತಲೆ ತಿನ್ಬೇಡ ಅಲ್ಲಿ.
ನಾನೇ ದುಡ್ಡು ಕೊಡಲ್ವಾ ನಿಮಗೆ?
ದುಡ್ಡು ಕೊಡಲ್ಲ ಅಂದ್ರೆ ನವಿಲ್ ಕೋಸ್ ತಗೋ, ಇಲ್ಲಿ ಇದೆಯಲ್ಲ ನವಿಲ್ ಎಲ್ಲಿಂದ ತಂದ್ಕೊಡ ನಿಮಗೆ?
ನಾವ್ ಹೇಳ್ತಿದ್ವಿ ನವಿಲ್ ಕೊಡ್ರಿ.
ನವಿಲ್ ಕೋಸಿಗೆ.
ಆಗ್ಲಿಂದ ಕೇಳ್ತಾ ಇದ್ದೀನಿ.
ಹೋಗಿ. ಹಾ ಅದೇ ಎಲ್ಲರೂ ಹೋಗ್ಬೇಕು.
ಅಲ್ಲಿ ಹಿಡ್ಕೊಂಬರ್ತಾರೆ ಬಿಡ್ರಿ.
ನವಿಲ್ ಕೋಸಿಗೆ ನವಿಲ್ ಕೊಡ್ರಿ ನೋಡ್ರಿ, ಮೂಲಂಗಿಗೆ ಲುಂಗಿ ಕೊಡ್ರಿ ಅಷ್ಟೇ, ತಗೊಂಡ್ ಹೋಗ್ತೀನಿ.
ಹ್ಮ್ ಬಿಡಿ ಮಾಡ್ತಾರೆ. ಹ್ಮ್ ಗೊತ್ತು. ಹಾ
ತೆಗಿದೆ ಹಾಕು.
ತೊಳಿ ಅಕ್ಕ, ನೂರು ರೂಪಾಯಿ ಕೊಡಿ.
ಅಲ್ಲ ಅಂಕಲ್, ನಾನೇ ದುಡ್ಡು ಕೊಡಲ್ವಾ?
ಏ ಕೊಡ್ತೀರ, ಕೊಟ್ಟಾರ.
ದುಡ್ಡು ಕೊಡಲ್ಲ ಅಂತ ತಿನ್ಬೇಕು, ದುಡ್ಡು ಕೊಡ್ದಲ್ಲ ಪುಷ್ಕಾಟಿ ಕೊಡಲ್ಲ ನಿಮಗೆ ಗೊತ್ತಾ?
ಹಾ, ಮತ್ತೆ ಯಾಕೆ ಹಿಂಗೆ ಅವ್ರು ನಮಗ್ ಕೊಡ್ರಿ ಅಂದ್ರೆ ಮತ್ ಕೊಡ್ತಿರಲ್ಲ ನೀವು,
ತಡಿ ತಡಿ ಹಾಕ್ತೀನಿ.
ಹಾ ನವಿಲ್ ಕೋಸ್ ತಗೊಳ್ಳಿ, ಇಲ್ಲಿ ಇದೆಯಲ್ಲ
ಯಾಕೆ ಕೊಡ್ತಿಲ್ಲ? ನಾನು ಆಯ್ತು, ನವಿಲ್ ಕೋಸಿ ನವಿಲ್ ಕೊಡಿ.
ನವಿಲ್ ಎಲ್ಲಿಂದ ಕೊಡೋಣ ಹೇಳಿ? ಬಾಳೆಕಾಯಿ ನೋಡಿ, ಬಾಳೆಹಣ್ಣು ಬಾಳೆಕಾಯಿ ಬೇಡ.
ಬಾಳೆಕಾಯಿ ಬೇಡ ನನಗೆ, ನವಿಲ್ ಕೋಸಿಗೆ ನವಿಲ್ ಕೊಡು.
ಇವಾಗ ನೀವು ಕ್ಯಾರೆಟ್ ತಿಂದ್ರೆ ದುಡ್ಡು ಕೊಟ್ಟೋಗಿ.
ಹಾ ಸುಮ್ಮನೆ ಅರ್ಧ ಗಂಟೆಯಿಂದ ಅರ್ಧ ಕೆಜಿ ಕ್ಯಾರೆಟ್ ತಿಂತೀರಾ ನೀವೇ ನಿಂತ್ಕೊಂಡು ಇಲ್ಲಿ.
ಓ ಅರ್ಧ ಕೆಜಿ ಕ್ಯಾರೆಟ್ ತಿಂತೀರ, ಅದ್ರ ದುಡ್ಡು ಕೊಡ್ಬೇಕು.
ಹಾ
ಅಲ್ಲ ಅಂಕಲ್, ನಾವು ತಗೊಂತೀವಿ ಬಿಡಿ. ನಾನು ಇಪ್ಪತ್ತೈದು ಕೆಜಿ ಕ್ಯಾರೆಟ್ ತಗೊಂತಿದ್ದೀನಿ, ಎರಡೇ ತಿಂದಿರೋದು.
ಹಾ
ಯಾವಾಗ ಇಪ್ಪತ್ತೈದು ಕ್ಯಾರೆಟ್
ಇಪ್ಪತ್ತೈದು ಕೆಜಿ ಕ್ಯಾರೆಟ್ ತಗೊಂತಿರೋದು ನಾನು, ಅರ್ಥ ಆಯ್ತಾ?
ತಗೋಣ,
ನಾನೇನ್ ದುಡ್ಡು ಕೊಡಲ್ವಾ ನಿಮ್ಗೆ?
ತೂಕ ಕರೆಕ್ಟ್ ಇದೆ ಅದು?
ಹಾ,
ಹ್ಞೂನಪ್ಪ.
ಹ್ಞೂ ಇಲ್ಲ ಕಮ್ಮಿ
ಏನು
ಅಲ್ಲ ನೋಡಿ, ಒಂದ್ ಸ್ವಲ್ಪನಾದ್ರೂ ಅವ್ರ ಈ ಕಡೆ ನೋಡ್ತಾವ್ರೇನು?
ಇದೆ ಅಂತ. ಹಾ ನೋಡಿ, ತಲೆ ತಿಂತಾರೆ ವ್ಯಾಪಾರ ಟೈಮಲ್ಲಿ ಬಂದು ಇಲ್ಲಿ ಬೆಳಗ್ಗೆ ಬೆಳಗ್ಗೆ.
ಇದು ಪ್ರ್ಯಾಂಕ್ ಮಾಡ್ತಾರ, ಪ್ರ್ಯಾಂಕ್.
ಹಾ ಹಾ ಅಣ್ಣ ಇದಕ್ಕೆ ಏನಂತಾರಣ್ಣ ಇದಕ್ಕೆ?
ನವಿಲ್ ಕೋಸು,
ಅಣ್ಣ ನವಿಲ್ ಕೋಸಲ್ವ ಅನ್ನೋದು? ಹಾ ಅವ್ರು ನವಿಲ್ ಕೊಡೋದು ಎಲ್ಲಿಂದ ತಗೊಳ್ಳೋಣ ಅವನು? ಹಾ ಗೊತ್ತಾಗಲ್ಲ.
ನವಿಲ್ ಕೋಸ್ತಾನೆ ಅನ್ನೋದು.
ಅಮ್ಮ ತಲೆ ತಿಂತ ಇದೆ, ಅರ್ಧ ಗಂಟೆ ತಲೆ ತಿಂತ ಇದೆ.
ನವಿಲು ನವಿಲು ಹೊಲದಲ್ಲೇ ಐತಿ.
ನಾನ್ ಯಾಕೆ ತಲೆ ತಿನ್ನೋಣ?
ಹಾ ಗೊತ್ತಾಗಲ್ಲ, ವ್ಯಾಪಾರ ಟೈಮಲ್ಲಿ ತಲೆ ತಿನ್ನಕ್ ಬರ್ತಾರೆ ಇಲ್ಲಿ.
ನನಗೆ ಇಪ್ಪತ್ತೈದು ಕೆಜಿ ಕ್ಯಾರೆಟ್ ಬೇಕು, ಇಪ್ಪತ್ತೈದು ಕೆಜಿ ಕ್ಯಾರೆಟ್ ಬೇಕು.
ಹಾ ಕ್ಯಾರೆಟ್ ನೂರು ರೂಪಾಯಿ ಕೆಜಿ, ನೂರು ರೂಪಾಯಿ ಕ್ಯಾರೆಟ್ ಇಲ್ಲ ಇಲ್ಲಿ.
ಏನ್ ಹೇಳ್ರಿ? ಕ್ಯಾರೆಟ್ರು ಕ್ಯಾರೆಟ್ರು ಅದೇ ಕ್ಯಾರೆಟ್ರು
ಕ್ಯಾರೆಟು ಕ್ಯಾರೆಟು ಕ್ಯಾರೆಟ್ ಇಲ್ಲ ಮೇಡಮ್, ಕ್ಯಾರೆಟು ಕ್ಯಾರೆಟು.
ಅದೇ ಕ್ಯಾರೆಟ್ರು.
ಹಾ ಕ್ಯಾರೆಟ್ ಇಲ್ಲಿಲ್ಲ ಇಲ್ಲಿ, ಕ್ಯಾಲೆಂಡರ್ ಮನೆಯಲ್ಲಿದೆ. ಆ ಬೀನ್ಸ್ ಹಾಕಪ್ಪ ಇಲ್ಲಿ.
ಇವ್ರು ವ್ಯಾಪಾರ ಮಾಡೋ ಇದ್ದಂಗ್ ಕಾಣ್ತಿಲ್ಲ, ಸುಮ್ನೆ ನಿಂತಿದ್ದಾರೆ.
ಹಾ ನಿಮಗೆ ವ್ಯಾಪಾರ ಎಲ್ಲ ಹಾಳು ಮಾಡ್ತೀರಾ ನೀವು ಇಲ್ಲಿ ಬಂದು.
ನೀವು ಕರೆಕ್ಟಾಗಿ ನಮಗೆ ಕೊಟ್ರೆ ನೋಡಿ ಎಲ್ಲಾನು ತಗೊಂಡ್ಬಿಡ್ತೀವಿ.
ವ್ಯಾಪಾರ ಹಾಂ ಕ್ಯಾರೆಟ್ ಅಂದ್ರೆ ಕ್ಯಾರೆಟ್ ಕ್ಯಾರೆಟ್ ಎಲ್ಲಿಂದ ತರೋಣ?
ನೀನ್ ಆಟೋ ಸಮೇತ ತಗೊಂಡೋಗ್ತೀನಿ.
ಹಾಂ ತೊಗೊಂಡೋಗ್ತೀರಾ ಆಟೋ ಜೊತೆ, ಬೇಗ ಹೊಡ್ತೀನಿ ತೊಗೊಂಡೋಗ್ಬಿಡಿ ಅತ್ಲಾಗೆ.
ಹ್ಮ್, ಆಟೋ ಸಮೇತ ತಗೊಂಡೋಗ್ತೀನಿ.
ಹಾಂ
ನನಗೆ ನವಿಲಿಗೆ ನವಿಲ್ ನವಿಲ್ ಕೋಸಿಗೆ ನವಿಲ್ ಕೊಡ್ರಿ ಸಾಕು ನನಗೆ.
ಇಲ್ಲ ಬರಲ್ಲ, ನವಿಲ್ ಎಲ್ಲಿಂದ ತಂದ್ಕೊಡೋಣ ನಾನು? ಅದೇ ಜೈಲ್ ಒಳಗಡೆ ಹೋಗ್ಬೋಗುತ್ತೆ. ನವಿಲ್ ನವಿಲ್ ತಂದ್ಕೊಟ್ರೆ ನಿಮಗೆ. ಓಯ್ ಏಯ್ ಇಡಮ್ಮ ಇಲ್ಲಿ, ಏಯ್ ಏಯ್ ಇಸ್ಕೊ, ಹಿಡ್ಕೊ ಹಿಡ್ಕೊ.